ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ರೈತರು ತುಂಬ ದಿನದಿಂದ ಬೆಳಗಾವಿ ಜಿಲ್ಲೆಯ ಬೆಳೆ ಪರಿಹಾರ ರೈತರ ಪಟ್ಟಿ ಯಾವಾಗ ಬಿಡುಗಡೆಯಾಗುತ್ತೆ ಅಂತ ತುಂಬ ಜನರು ಕೇಳ್ತಾಯಿದ್ರು, ಕಮೆಂಟ್ ಕೂಡ ಮಾಡ್ತಾಯಿದ್ರು ಸ್ನೇಹಿತರೆ. ಕೊನೆಗೂ ಬೆಳಗಾವಿ ಜಿಲ್ಲೆಯ ತಾಲೂಕುಗಳ ಪಟ್ಟಿ ಬಿಡುಗಡೆ ಆಗಿದೆ. ತಾಲೂಕು ರೈತರ ಪಟ್ಟಿ, ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥ ತಾಲೂಕಿನಲ್ಲಿರುವಂಥ ರೈತರ ಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಯಾವ ಯಾವ ತಾಲೂಕಿನ ರೈತರ ಪಟ್ಟಿ, ಬೆಳೆ ಹಾನಿಗೆ ಒಳಗಾಗಿರುವಂಥ ರೈತರ ಪಟ್ಟಿ ಬಿಡುಗಡೆ ಆಗಿರುವಂಥದ್ದು ನೀವು ಯಾವ ರೀತಿ ತಿಳಿದುಕೊಳ್ಳಬಹುದಂತ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆಯ ರೈತರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಮತ್ತು ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳ ಪಟ್ಟಿ ಕೂಡ ನಾನು ಬಿಟ್ಟಂಥ ಸಂದರ್ಭದಲ್ಲಿ ನಿಮಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮಗೂ ಕೂಡ ಆ ವಿಡಿಯೋಗಳು ಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಕೂಡ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತು ಬೆಳಗಾವಿ ಜಿಲ್ಲೆಯ ರೈತರ ಪ್ರವಾಹ ಅಥವಾ ಭಾರೀ ಮಳೆಯಿಂದ ಹಾನಿಗೊಳಗಾದಂಥ ಬೆಳೆ ಏನು ಹಾನಿಯಾಗಿದೆ ಆ ರೈತರ ಪಟ್ಟಿಗ ಬೆಳಗಾವಿ ಜಿಲ್ಲೆಯ ರೈತರ ಪಟ್ಟಿ ಬಿಡುಗಡೆ ಆಗಿರುವಂಥದ್ದು. ಇಲ್ಲಿ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನೀವು ಒಂದು ವೆಬ್ಸೈಟಲ್ಲಿ ಬಂದು ಕ್ರೋಮ್ ಬ್ರೌಸರಲ್ಲಿ ಬಂದು belagavi.nic.in ಅಂತ ಸರ್ಚ್ ಮಾಡಿದರೆ ಈ ರೀತಿ ಬೆಳಗಾವಿ ಜಿಲ್ಲೆಯ ಅಫಿಷಿಯಲ್ ವೆಬ್ಸೈಟು ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆದ ನಂತರ ಇಲ್ಲಿ ನೀವು ನೋಡ್ಬೋದು, ಮೂರು ಲೈನ್ಸ್ ಕಾಣಿಸ್ತಾ ಇದೆ ಈ ಕಡೆ ರೈಟ್ ಸೈಡಲ್ಲಿ. ಇದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಭಾರೀ ಮಳೆ ಮತ್ತು ಪ್ರವಾಹದಿಂದ ಬೆಳೆ ಹಾನಿಗೊಳಗಾದ ರೈತರ ಪಟ್ಟಿ ಅಂತ ಇದೆ ನೋಡಿ. ಜಸ್ಟ್ ನೀವು ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ನೋಡ್ಬೋದು ನೀವು. ಈ ರೀತಿ ನೀವು ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ, ಭಾರೀ ಮಳೆ ಮತ್ತು ಪ್ರವಾಹದಿಂದ ಬೆಳೆ ಹಾನಿಗೊಳಗಾದ ರೈತರ ಪಟ್ಟಿ ಜಿಲ್ಲೆಯ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಭಾರೀ ಮಳೆ ಪ್ರವಾಹದಿಂದ ಬೆಳೆ ಹಾನಿಗೊಳಗಾದ ರೈತರ ಪಟ್ಟಿಯನ್ನು ಪ್ರಕಟಿಸಲಾಗಿದ್ದು, ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಹಾನಿಗೊಳಗಾದ ರೈತರ ಪಟ್ಟಿ PDF ಕೂಡ ಇಲ್ಲಿ ಸಿಗುವಂಥದ್ದು ನೋಡ್ಬೋದು. ಗ್ರಾಮ ಸಂಖ್ಯೆ, ತಾಲೂಕು ಹೆಸರು, ಬೆಳೆ ಹಾನಿಯಿಂದ ಹಾನಿಗೊಳಗಾದ ರೈತರ ಪಟ್ಟಿ PDF ಕೂಡ ನೀವು ಪಡೆದುಕೊಳ್ಬೋದು. ನೋಡ್ಬೋದು ಸ್ನೇಹಿತರೆ, ಮೊದಲಿನಿಂದಾಗಿ ಅಥಣಿ ತಾಲೂಕಿನ ರೈತರ ಪಟ್ಟಿ ಇದೆ, ಗೋಕಾಕ್ ತಾಲೂಕಿನ ರೈತರ ಪಟ್ಟಿ ಇದೆ, ಕಾಗವಾಡ PDF ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ ಮತ್ತು ಖಾನಾಪುರ್ ರೈತರ ಪಟ್ಟಿ ಕೂಡ ನಿಮ್ಗೆ ಸಿಗುತ್ತೆ ಮತ್ತು ಮೂಡಲಗಿ ಒಂದು PDF ಕೂಡ ಸಿಗುತ್ತೆ ರೈತರ ಪಟ್ಟಿದು. ಇದೇನು ರಾಯಬ್ಯಾಗ್ ಇರ್ಬೋದು ಬಹುಶಃ. ಇಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ, ರಾಮದುರ್ಗ, ನಿಪ್ಪಾಣಿ ಇಷ್ಟು ತಾಲೂಕಿನ ಒಂದು ರೈತರ ಪಟ್ಟಿ ಇಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಎಕ್ಸಾಂಪಲ್ ನಾನು ತೋರಿಸಿಕೊಡೋದಾದರೆ ಒಂದು PDFನ ಓಪನ್ ಮಾಡ್ತೀನಿ ನೋಡಿ. ಬೆಳಗಾವಿ ರೈತರ ಒಂದು PDFನ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಮೊದಲಿಗೆ ಫಲಾನುಭವಿಗಳ ಹೆಸರು ತೋರಿಸ್ತದೆ ಸ್ನೇಹಿತರೆ. ತದನಂತರ FID, fruits ID ಇರಬೇಕು ಸ್ನೇಹಿತರೆ. ನಿಮಗೆ ಕಂಟಿನ್ಯೂ ಆಗಿ ನಾನು ಬೆಳೆ ಪರಿಹಾರ ಜಮಾ ಆಗ್ತಾಯಿದೆ ಈಗ ಆಲ್ರೆಡಿ. ಕಲಬುರಗಿ ಜಿಲ್ಲೆ, ಯಾದಗಿರಿ, ಬಿಜಾಪುರ, ಬೀದರ್ ಈ ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಈಗ ಆಲ್ರೆಡಿ ಒಂದನೇ ಹಂತದ ಒಂದು ಹಣವನ್ನು ಅವರ ರೈತರ ಖಾತೆಗೆ ಜಮಾ ಆಗ್ತಾ ಇರುವಂಥದ್ದು. ಇದು ಒಂದು ತಿಂಗಳಿನಲ್ಲಿ 30 ದಿನಗಳಲ್ಲಿ ಜಮಾ ಆಗುತ್ತೆ. ಯಾರೋ ದಯವಿಟ್ಟು ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಯಾವಾಗ ಇನ್ನೂ ಬಂದಿಲ್ಲ, ಯಾರೋ ಸೇಡಮ್ದವ್ರಂತ ಸೇಡಮ್ದಂತ ಕರೆ ಕಮೆಂಟ್ ಮಾಡಿದರು, ಇನ್ನೂ ನಮಗೆ ಸೇಡಂ ತಾಲೂಕಿಗೆ ಬಂದಿಲ್ಲ ಅಂತ. ಅದು 30 ದಿನಗಳವರೆಗೆ ಎಲ್ಲ ಒಂದು ಯಾದಗಿರಿ, ಬಿಜಾಪುರ, ಕಲಬುರಗಿ, ಬೀದರ್ ಈ 4 ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾಯಿದೆ. ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಒಂದು ಜಿಲ್ಲೆಗಳಿಗೂ ಕೂಡ 30 ದಿನದಲ್ಲಿ ಹಣವನ್ನು ರೈತರ ಖಾತೆಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಈ ಮಂತ್ ಮುಗಿಯೋದ್ರೊಳಗೆ ಎಲ್ಲ ರೈತರಿಗೆ ಜಮಾ ಆಗ್ಬೋದು ಅಥವಾ ಮುಂದೆ ನವೆಂಬರ್ 10ನೇ ತಾರೀಕು ತನಕ ಕೂಡ ರೈತರ ಖಾತೆಗೆ ಹಣ ಜಮಾ ಆಗುತ್ತೆ. 10ನೇ ತಾರೀಕು ಒಳಗಡೆ, ನವೆಂಬರ್ 10ನೇ ತಾರೀಕು ಒಳಗಡೆ ಎಲ್ರಿಗೂ ಜಮಾ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ PDF open ಮಾಡಿದ್ದೀನಿ. ಮೊದಲಿಗೆ ನಿಮಗೆ FID compulsory ಇರಲೇಬೇಕು. FID ಇಲ್ಲ ಅಂದರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ, ಬೆಳೆ ಪರಿಹಾರ ಜಮಾ ಆಗೋದಿಲ್ಲ. ನೋಡಿ, FID number ಆದ ನಂತರ ಇಲ್ಲಿ ಆಧಾರ್ ನಂಬರು ಲಾಸ್ಟ್ 4 ನಂಬರ್ನ ತೋರಿಸ್ತದೆ ಮತ್ತು ಸರ್ವೆ ನಂಬರ್ ತೋರಿಸುತ್ತೆ. ಎಷ್ಟು ಹೆಕ್ಟೇರ್ ನಿಮಗೆ ಲಾಸ್ ಆಗಿದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತದ. ಮತ್ತು ಸಣ್ಣ, ಅತಿ ಸಣ್ಣ ರೈತರ ಅಂತ ಕೂಡ ಇಲ್ಲಿ ದೊಡ್ಡ ರೈತರ, ಸಣ್ಣ ರೈತರ ಅಂತ ಕೂಡ ತೋರಿಸುವಂಥದ್ದು. ಬೆಳೆಯ ಹೆಸರು, ಸರ್ವೆ ಆಗಿರುವಂಥ ಏನಂತ ಸರ್ವೆ ಆಗಿದೆ, ಯಾವ ಬೆಳೆಗಳ ಸರ್ವೆ ಆಗಿದೆ ಅಂತ ಇಲ್ಲಿ ತೋರಿಸ್ತದೆ. ಮಳೆ ಆಶ್ರಿತ, ನೀರಾವರಿ ಬೆಳೆನ, ಬಹುವಾರ್ಷಿಕ ಬೆಳೆನ, ವಿಕೋಪದ ಯಾವ ವಿಕೋಪ, ನೈಸರ್ಗಿಕ ವಿಕೋಪ ಕಾರಣ ಅಂತ ಇಲ್ಲಿ ಕೂಡ ಅತಿವೃಷ್ಟಿ ಅಂತ ಕೊಟ್ಟಿದ್ದಾರೆ. ಸಮೀಕ್ಷೆ ನಡೆಸಿದ ದಿನಾಂಕ, ಯಾವ ದಿನಾಂಕದಂದು ನಿಮ್ಮ ಬೆಳೆ ಸಮೀಕ್ಷೆ ಆಗಿದೆ ಅನ್ನೋದು ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಹಾನಿ ಆಗಿರುವಂಥ ವಿಸ್ತೀರ್ಣ ಇಲ್ಲಿ ನೋಡ್ಬೋದು, ಎಷ್ಟು ಹಾನಿ ಆಗಿದೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಕೂಡ ಎಲ್ಲ ತಾಲೂಕಿನ ಒಂದು ಮಾಹಿತಿ ನೀವು ತಿಳಿದುಕೊಳ್ಬೋದು. ಯಾವ ತಾಲೂಕಿನವರು ಆಗಿದ್ದೀರಿ ವಿಡಿಯೋ ನೋಡುವಂಥವ್ರು ಅವರು ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾವ ಜಿಲ್ಲೆಯ ಒಂದು ರೈತರ ಪಟ್ಟಿ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you. Like, share, subscribe ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳುತ್ತಾ, ನಿಮಗೆ ಮುಂದೆ ಯಾವ ಯಾವ ಒಂದು ಜಿಲ್ಲೆಯ ರೈತರ ಪಟ್ಟಿ ಬಿಡುಗಡೆ ಆಗುತ್ತೆ. ಈಗ ಆಲ್ರೆಡಿ ನಾನು ತಿಳಿಸಿಕೊಟ್ಟಿರುವ ಹಾಗೆ ತುಮಕೂರು ಡಿಸ್ಟಿಕ್ನ ಒಂದು ರೈತರ ಪಟ್ಟಿ ಬಂದಿರುವಂಥದ್ದು ಮತ್ತು ಉಡುಪಿ ಜಿಲ್ಲೆಯ ಒಂದು ರೈತರ ಪಟ್ಟಿ ಕೂಡ ಬಿಡುಗಡೆ ಆಗಿದೆ, ಅದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಬೇರೆ ಬೇರೆ ಕೆಲವೊಂದಿಷ್ಟು ಜಿಲ್ಲೆಯ ಒಂದು ಪಟ್ಟಿ ಬಂದಿತ್ತು, ಆ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಚಾನಲಲ್ಲಿದೆ, ನೀವು ಚೆಕ್ಔಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈಗ ನೆಕ್ಸ್ಟ್ ಯಾವ ಜಿಲ್ಲೆಯವರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ ಸ್ನೇಹಿತರೆ. Thank you.